ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಕಲಾವಿದರು, ಹಾಸ್ಯ ಕಲಾವಿದರು, ಅದರಲ್ಲೂ ಕೂಡ ಕೇವಲ ನಾಟಕಗಳಲ್ಲಿ ಮಾತ್ರ ನಟಿಸದೆ ಅನೇಕ ಸಿನಿಮಾಗಳಲ್ಲೂ ಕೂಡ ಹಾಸ್ಯ ಕಲಾವಿದರಾಗಿ ನಟನೆ ಮಾಡಿರ್ತಕ್ಕಂತಹ, ಹಾಸ್ಯ ಕಲಾವಿದರಾಗಿ ತಮ್ಮದೇ ಆದಂತಹ ಛಾಪನ್ನು ಚಿತ್ರರಂಗದಲ್ಲಿ ಮೂಡಿಸಿರ್ತಕ್ಕಂತಹ ವ್ಯಕ್ತಿ ಯಾರಾದರೂ ಇದ್ದರೆ ಅದು ತಾಳಿಕೋಟಿ ರಾಜು ಅವರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈಗ ಅವರು ಎಲ್ಲರನ್ನೂ ಕೂಡ ಹಗಲಿರುವಂಥ ವಿಚಾರ ನಿಮಗೆ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಗಳು ಕೂಡ ನಿಮಗೆ ಗೊತ್ತಿದೆ. ಅಸಲಿಗೆ ಏನಾಯಿತು, ಯಾವ ಕಾರಣದಿಂದಾಗಿ ಅವರು ಸಾವನ್ನಪ್ಪಿದ್ರು ಎಲ್ಲವೂ ಕೂಡ ಗೊತ್ತಿರುವಂಥದ್ದು. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಈಗಾಗಲೇ ಅಂತಿಮ ದರ್ಶನವನ್ನು ಮಾಡೋದಕ್ಕೆ ಧಾರವಾಡಕ್ಕೂ ಕೂಡ ಅವರನ್ನು ಕರೆತರಲಾಗಿತ್ತು. ಧಾರವಾಡದಿಂದ ಈಗ ಅವರ ಹುಟ್ಟೂರಿಗೆ ಅಥವಾ ಅವರು ಬೆಳೆದಿರ್ತಕ್ಕಂತಹ ಅವರ ಆಸೆಯಂತೆ ಇರುವಂತಹ ಊರಾಗಿರ್ತಕ್ಕಂಥ ಸಿಂದಗಿಗೆ ಕರೆದುಕೊಂಡು ಹೋಗಿರ್ತಕ್ಕಂತಹದ್ದು. ಚಿಕ್ಕ ಸಿಂದಗಿ ಅಂತ ಹೇಳಲಾಗ್ತಾ ಇದೆ. ಅವರ ಅಂತಿಮ ಸಂಸ್ಕಾರವನ್ನು ಕೂಡ ಅಲ್ಲೇ ಮಾಡಲಾಗುತ್ತೆ. ಆ ಒಂದು ಮುಸಲ್ಮಾನ್ ಧರ್ಮದಲ್ಲಿ ಯಾವ ರೀತಿಯಾಗಿ ಅಂತ್ಯ ಸಂಸ್ಕಾರವನ್ನು ಮಾಡಲಾಗುತ್ತೋ ಅದೇ ರೀತಿಯಾಗಿ ಅವರನ್ನು ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಅವರ ಕುಟುಂಬದವರು ಮುಂದಾಗಿರ್ತಕ್ಕಂತಹದ್ದು. ಸೊ ಇವರ ಬಗ್ಗೆ ಒಂದಿಷ್ಟು ವಿಚಾರವನ್ನು ನಾವೆಲ್ಲ ಗಮನಿಸಲೇಬೇಕಾಗಿದೆ. ಈ ಕಲಾವಿದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಈ ಕಲಾವಿದರು ಹಾಗೆ ಹೀಗೆ ಎಂಬುದೆಲ್ಲವೂ ಕೂಡ ನಡೀತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅಸಲಿ ಸತ್ಯಾಸತ್ಯತೆಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನು ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಸ್ನೇಹಿತರೆ, ಇವರ ಎತ್ತವರು ಇವರಿಗೆ ಇಟ್ಟಿರ್ತಕ್ಕಂತಹ ಹೆಸರು ರಾಜೇಸಾಬ್. ಆದರೂ ಎಲ್ಲರೂ ಅವರನ್ನು ಪ್ರೀತಿಯಿಂದ ಕರೀತಾ ಇರುವಂಥದ್ದು ರಾಜು ಎಂಬುದು. ತಂದೆ ಮುಕ್ತುಮ್ ಸಾಬ್ ತಾಳಿಕೋಟಿ. ತಂದೆ ಮುಕ್ತುಮ್ ಸಾಬರಿಗೆ ಒಟ್ಟು ನಾಲ್ಕು ಜನ ಮಕ್ಕಳಾಗಿರ್ತಾರೆ. ಆ ನಾಲ್ಕು ಜನರಲ್ಲಿ ಇವರೇ ಕೊನೆಯವರಾಗಿರ್ತಾರೆ. ಇಬ್ಬರು ಅಕ್ಕ ಜೊತೆಗೆ ಒಬ್ಬ ಅಣ್ಣ ಕೂಡ ಇರ್ತಾರೆ. ಹನ್ನೊಂದನೇ ವಯಸ್ಸಿಗೆ ತಮ್ಮ ತಂದೆ ತಾಯಿಯನ್ನು ಕೂಡ ಕಳೆದುಕೊಳ್ತಾರೆ. ಅದೇ ರೀತಿಯಾಗಿ ಹೊಟ್ಟೆಪಾಡಿಗಾಗಿ ಹೋಟೆಲ್ಗಳಲ್ಲಿ ಅಥವಾ ಲಾರಿಗಳಲ್ಲಿ ಈ ರೀತಿಯಾದಂಥ ಕೆಲಸಗಳನ್ನು ಮಾಡ್ಕೊಂಡಿರ್ತಾರೆ. ಹೋಟೆಲ್ನಲ್ಲಿ ಸಪ್ಲೈ ಕೂಡ ಮಾಡಿದ್ದಾರೆ, ಲಾರಿ ಕ್ಲೀನಿಂಗ್ ಕೂಡ ಮಾಡಿದ್ದಾರೆ, ಅಂದರೆ ಕ್ಲೀನರ್ ಆಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಚಿತ್ತರಗಿ ನಾಟಕ ಕಂಪನಿಯಲ್ಲಿಗೆ ಗೇಟ್ ಕೀಪರ್ ಆಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಪ್ರಚಾರ ಕಲಾವಿದನಾಗಿ ಪರದೆಯ ಎಳೆಯುತ್ತಾ ಗ್ರೀನ್ ರೂಮ್ ಕಲಾವಿದರಾಗಿಯೂ ಕೂಡ ಈ ಒಂದು ವ್ಯಕ್ತಿ ಕೆಲಸವನ್ನ ಮಾಡಿದ್ದಾರೆ. ಪಾತ್ರಧಾರಿಯೊಬ್ಬರು ಕೈಕೊಟ್ಟ ವೇಳೆ ಬಣ್ಣ ಹಚ್ಚಿದ ರಾಜು ಅವರು ಮತ್ತೆ ಹಿಂತಿರುಗಿ ನೋಡುವ ಪ್ರಮೇಯ ಬರಲಿಲ್ಲ. ಅವರೊಳಗಿನ ಕಲಾವಿದ ಬೆಳಕಿಗೆ ಬಂದಿದ್ದು ತಂದೆ ತಾಯಿ ಕಟ್ಟಿದ್ದ ಖಾಸ್ಗತೇಶ್ವರನ ನಾಟ್ಯ ಸಂಘಕ್ಕೆ ಅಣ್ಣನ ಜೊತೆ ಸೇರಿ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಮರುಜೀವವನ್ನು ಕೂಡ ಈ ವ್ಯಕ್ತಿ ತುಂಬುತ್ತಾರೆ. ಕುಡುಕರ ಜೀವನವನ್ನು ಹಾಸ್ಯವಾಗಿ ಚಿತ್ರಿಸಿದ Kaliyugada kuduka ನಾಟಕ ನಲವತ್ತು ಸಾವಿರಕ್ಕೂ ಅಧಿಕ ಕಲಾ ಪ್ರದರ್ಶನವನ್ನು ಕೂಡ ಕಂಡಿತ್ತು. ಕುಡುಕ ವಿನ್ಯ ಆಗಿ ಸಂಭಾಷಣೆಯನ್ನು ಮಾಡುವಂತ ಈ ಒಂದು ವ್ಯಕ್ತಿ ತುಂಬಾ ಪ್ರಚಾರವನ್ನು ಕೂಡ ಪಡೆದುಕೊಳ್ತಾರೆ. ಇವರು ಸಾಕಷ್ಟು ನಾಟಕಗಳನ್ನು ಕೂಡ ಮಾಡಿದ್ದಾರೆ. ಆದರೆ ಇವರ ಜೀವನದಲ್ಲಿ ತುಂಬಾ ಮುಖ್ಯವಾಗಿ ಇವರು ಬೆಳಕಿಗೆ ಬರೋದಕ್ಕೆ ತುಂಬಾ ಕಾರಣವಾದಂತಹ ನಾಟಕ ಯಾವುದಾದ್ರೂ ಇದ್ರೆ Kaliyugada kuduka ಎಂಬ ನಾಟಕದಿಂದ ಸಾಕಷ್ಟು ಹೆಸರು, ಕೀರ್ತಿ ಎಲ್ಲವೂ ಕೂಡ ಇವರಿಗೆ ಬರುತ್ತೆ. ಇದರಿಂದ ಪ್ರಚಾರ ಸಿಗ್ತಾ ಇದ್ದ ಹಾಗೆ ಸಿನಿಮಾದಲ್ಲಿ ಅವಕಾಶಗಳು ಸಿಗುತ್ತೆ. ಅನೇಕ ಸಿನಿಮಾಗಳಲ್ಲೂ ಕೂಡ ಹಾಸ್ಯ ಕಲಾವಿದರಾಗಿ ನಟನೆ ಕೂಡ ಮಾಡ್ತಾರೆ.
ಚಿತ್ರರಂಗದಲ್ಲಿ ಪ್ರಸಿದ್ಧಿಯನ್ನು ಪಡೆದರೂ ಕೂಡ ತವರ ಪ್ರೀತಿ ನೆಂಟಸ್ತಿಕೆ ಕಳೆದುಕೊಳ್ಳಲಿಲ್ಲ. ಜಾತಿ ಧರ್ಮ ಮೀರಿ ಪಟ್ಟಣಗೇರಿ ಮನೆಯ ಮಗನಾಗಿ ಕೂಡ ಬೆಳೆದುಕೊಂಡಿದ್ದರು. ಪ್ರೀತಿಯ ರಾಜು ಆಗಿ ಬೆಳೆದಿದ್ದ ಇವರು ಮುಖಕ್ಕೆ ಬಣ್ಣ ಹಚ್ಚಿದ್ದರೂ ಅವರ ಜಾತಿಯ ಬಣ್ಣ ಬಳಿದುಕೊಳ್ಳಲೇ ಇಲ್ಲ. ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಪ್ರಸಾದ ನಿಲಯದಲ್ಲಿ ಇದ್ದು ನಾಲ್ಕನೆಯ ತರಗತಿಯವರೆಗೆ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಆಗಲೇ ಸಂಗೀತಾಭ್ಯಾಸ ಮಾಡಿದ್ದರು. ಅದೇ ರೀತಿಯಾಗಿ ಪಟ್ಟಣದ ಆರಾಧ್ಯ ದೈವ ಖಾಸ್ಗತೇಶ್ವರ ಮಠದ ಪರಮ ಭಕ್ತರಾಗಿಯೂ ಕೂಡ ಈ ಒಂದು ವ್ಯಕ್ತಿ ಇದ್ದರು. ಪ್ರತಿ ವರ್ಷ ನಡೆಯುವ ಜಾತ್ರೆ ಹಾಗೂ ಸಂಗೀತ ಶಾಲೆಯ ಕಾರ್ಯಕ್ರಮಕ್ಕೆ ತಪ್ಪದೇ ಕೂಡ ಈ ವ್ಯಕ್ತಿ ಹಾಜರಾಗ್ತಾ ಇದ್ರು. ನಾನು ಬೆಳೆದಿದ್ದೀನಿ ಎಂಬ ಒಂದು ಗರ್ವ ಆಗಲಿ ದುರಹಂಕಾರವಾಗಲಿ ಯಾವುದೂ ಕೂಡ ಇವರಲ್ಲಿ ಇರಲಿಲ್ಲ. ಹಳೆಯ ಗೆಳೆಯರು ಅಂದರೆ ಬಾಲ್ಯದ ಸ್ನೇಹಿತರ ಜೊತೆ ಸರಳವಾಗಿ ಜೀವನವನ್ನು ಮಾಡ್ತಾ ಇದ್ರು, ಸರಳವಾಗಿ ಮಾತನಾಡ್ತಾ ಇದ್ರು. ಯಾವುದೇ ರೀತಿಯಾದಂಥ ಗತ್ತು ಗರ್ವಗಳು ಇವರಲ್ಲಿ ಇರಲಿಲ್ಲ. ಚಿಕ್ಕವರಿಂದ ದೊಡ್ಡವರವರೆಗೆ ಎಲ್ಲರನ್ನೂ ಕೂಡ ಮಾತನಾಡಿಸುವಂತಹ, ಎಲ್ಲರಿಗೂ ಬೇಕಾದಂತಹ ವ್ಯಕ್ತಿ ರಾಜು ತಾಳಿಕೋಟೆಯವರು ಆಗಿದ್ದರು. ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿಯವರೊಂದಿಗೆ ಸೇರಿ ಪ್ರತ್ಯೇಕ ಉತ್ತರ ಕರ್ನಾಟಕ ಕೂಗಿಗೂ ಕೂಡ ದನಿಯನ್ನ ಜೋಡಿಸಿದ್ರು. ಸ್ನೇಹಿತರೆ, ಇನ್ನು ಇವರಿಗೆ ಇಬ್ಬರು ಹೆಂಡತಿಯರು, ಅದೇ ರೀತಿಯಾಗಿ ಐದು ಜನ ಒಟ್ಟು ಮಕ್ಕಳು ಇರುವಂತಹದ್ದು. ಅದರಲ್ಲಿ ಮೂರು ಜನ ಗಂಡು ಮಕ್ಕಳು, ಜೊತೆಗೆ ಇಬ್ಬರು ಹೆಣ್ಣು ಮಕ್ಕಳು ಇರುವಂತಹದ್ದು. ಎಲ್ಲರೂ ಕೂಡ ಒಂದು ಒಳ್ಳೆಯ ಸ್ಥಾನದಲ್ಲಿಯೂ ಕೂಡ ಇದ್ದಾರೆ. ಅದೇ ರೀತಿಯಾಗಿ ಇವರಿಂದ ಒಬ್ಬ ಮಗ ಯಾವುದೋ ಸಣ್ಣ ಕಾರಣದಿಂದಾಗಿ ದೂರ ಕೂಡ ಉಳಿದುಕೊಂಡಿದ್ರು. ಈಗ ಅವರು ಕೂಡ ಇವರ ಅಂತಿಮ ದರ್ಶನಕ್ಕೆ ಬಂದಿದ್ದಾರೆ. ನಾನು ನಮ್ಮ ತಂದೆಯ ಜೊತೆ ಒಳ್ಳೆಯ ಜೀವನವನ್ನು ಮಾಡಬಹುದಿತ್ತು, ಆದರೆ ಯಾವುದೋ ಅನೇಕ ಕಾರಣದಿಂದಾಗಿ ಅವರಿಂದ ದೂರ ಉಳಿದು ಬಿಟ್ಟೆ. ಅವರ ಒಂದು ಗೈಡೆನ್ಸ್ನಿಂದ ನಾನು ತುಂಬ ದೂರ ಹೋಗ್ಬಿಟ್ಟೆ. ಒಳ್ಳೆಯ ವ್ಯಕ್ತಿ ಆಗಿದ್ದರು, ಆದರೂ ಕೂಡ ನಾನು ಅವರಿಂದ ದೂರ ಉಳಿದಿದ್ದು ನಿಜಕ್ಕೂ ನನಗೆ ಅದು ಭರಿಸಲಾಗದಂತಹ ನಷ್ಟ ಎಂಬ ಒಂದು ದುಃಖದಿಂದ ಕಣ್ಣೀರನ್ನು ಹಾಕ್ತಾ ಇರುವಂತಹದ್ದು. ಸೊ ಈಗ ಆ ವ್ಯಕ್ತಿಯು ಕೂಡ ಅವರ ಒಂದು ಅಂತಿಮ ದರ್ಶನವನ್ನು ಪಡೆದುಕೊಳ್ಳೋದಕ್ಕೆ ಬಂದಿದ್ದಾರೆ. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಜೀವನವನ್ನ ಇವರು ಮಾಡಿಕೊಂಡು ಬಂದಿರತಕ್ಕಂತಹ ವ್ಯಕ್ತಿ. ಕೇವಲ ಕುಟುಂಬದವರು ಅಷ್ಟೇ ಅಲ್ಲದೆ ಚಿತ್ರರಂಗದವರಾಗಿರ್ಬೋದು ಅಥವಾ ಈ ಒಂದು ರಂಗಭೂಮಿಯ ಕಲಾವಿದರಾಗಿರ್ಬೋದು, ಎಲ್ಲರೂ ಕೂಡ ಕಂಬನಿಯನ್ನ ಮಿಡಿತಾ ಇದ್ದಾರೆ. ಸೊ ಕೆಲವೊಂದಿಷ್ಟು ದೃಶ್ಯಗಳನ್ನು ಕೂಡ ನೀವು ಮಾಧ್ಯಮಗಳಲ್ಲಾಗಿರ್ಬೋದು ಕೆಲವೊಂದು ಕಡೆಯಲ್ಲಿ ಗಮನಿಸ್ತಾ ಇದ್ದೀರಿ. ಒಟ್ಟಾರೆಯಾಗಿ ಇವತ್ತು ಅವರ ಅಂತಿಮ ದರ್ಶನ ಜೊತೆಗೆ ಅಂತಿಮ ಅವರು ಇಷ್ಟಪಡುವಂತಹ ತೋಟದಲ್ಲಿ ಇವತ್ತು ಅವರ ಅಂತಿಮ ಕ್ರಿಯೆ ಕೂಡ ನಡೀತಾ ಇದೆ. ಧಾರವಾಡದ ರಂಗಾಯಣದ ನಿರ್ದೇಶಕರಾಗಿ ಅವರು ಕಂಡಿದ್ದಂತಹ ಅಭಿವೃದ್ಧಿ ಕನಸು ನನಸಾಗುವ ಮುನ್ನವೇ ಇವತ್ತು ಅವರು ಎಲ್ಲರನ್ನೂ ಕೂಡ ಅಗಲಿ ಹೋಗಿರ್ತಕ್ಕಂತಹದ್ದು. ಒಟ್ಟಾರೆಯಾಗಿ ಇವರ ಒಂದು ಜೀವನವನ್ನು ನೋಡ್ತಾ ಹೋದರೆ ಎಂಥವರಿಗೂ ಕೂಡ ಪ್ರೇರಣೆ ಆಗಬಹುದು ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ಮುಸಲ್ಮಾನ್ ಧರ್ಮದಲ್ಲಿ ಹುಟ್ಟಿ ಖಾಸ್ಗತೇಶ್ವರ ಮಠದ ಪರಮಭಕ್ತರಾಗಿ ಪ್ರತಿ ವರ್ಷವೂ ಕೂಡ ಒಂದು ಜಾತ್ರೆಗೆ ಬರೋದಿದೆಯಲ್ಲ, ನಿಜಕ್ಕೂ ಅದನ್ನು ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು. ಸೊ ಇದನ್ನು ಯಾರು ಕೂಡ ವಿರೋಧ ಮಾಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅವರ ಮನಸ್ಸಲ್ಲಿ ಯಾವ ದೇವರು ಈ ದೇವರು ಎಂಬ ಒಂದು ಭೇದ ಭಾವಗಳು ಇರಲಿಲ್ಲ. ಎಲ್ಲರೂ ಅವರವರ ದೇವರು ಅವರಿಗೆ ಶ್ರೇಷ್ಠವಾಗಿರಬಹುದು, ನಂಬಿಕೆಯೇ ದೇವರು ಅನ್ನೋ ಮಟ್ಟಕ್ಕೆ ಅವರು ಇದ್ದರು. ಯಾವುದೇ ರೀತಿಯಾದಂಥ ದುರಹಂಕಾರವಾಗಲಿ ಏನಾದರೂ ಕೂಡ ಅವರ ಬಳಿಯೂ ಕೂಡ ಒಂದಿಷ್ಟು ಸುಳಿತಾ ಇರಲಿಲ್ಲ. ಅಜಾತ ಶತ್ರುವಾಗಿ ಕೊನೆಗೂ ತಮ್ಮ ಉಸಿರನ್ನು ಎಳೆದಿದ್ದಾರೆ. ಹೃದಯಾಘಾತದಿಂದ ಸಾವನ್ನಪ್ಪಿರ್ತಕ್ಕಂಥದ್ದು ನಿಜಕ್ಕೂ ಚಿತ್ರರಂಗಕ್ಕೆ ಒಂದು ನಷ್ಟವೇ ಆಯಿತು ಅಂತ ಹೇಳ್ಬೋದು. ಇನ್ನು ಚಿತ್ರರಂಗದಲ್ಲಿ ಅಷ್ಟೇ ಅಲ್ಲದೆ ನಾಟಕದಲ್ಲೂ ಕೂಡ ತುಂಬಾ ಪ್ರಸಿದ್ಧಿಯನ್ನು ಪಡೆದಿದ್ರು. ರಂಗಭೂಮಿ ಕಲಾವಿದರಾಗಿಯೂ ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ನಿಮ್ಮೆಲ್ಲರಿಗೂ ಕೂಡ ಒಂದು ವಿಷಯವನ್ನ ಇಲ್ಲಿ ಹೇಳಲೇಬೇಕು. ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವತೆ ಆಗಿರ್ತಕ್ಕಂತಹ ಬಾದಾಮಿಯ ಬನಶಂಕರಿ ದೇವಿಯ ದೇವಸ್ಥಾನದ ಜಾತ್ರೆಯೂ ಕೂಡ ಆರಂಭವಾದಂಥ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಕೆಲವೊಂದಿಷ್ಟು ನಾಟಕ ಪ್ರದರ್ಶನಕ್ಕೆ ಇವರು ಕೂಡ ಪ್ರತಿ ವರ್ಷವೂ ಕೂಡ ಬರ್ತಾ ಇದ್ರು. ವಿಶೇಷ ಪಾತ್ರದಲ್ಲಿಯೂ ಕೂಡ ಆಗಮಿಸ್ತಾ ಇದ್ರು. ಸಿನಿಮಾ ರಂಗಕ್ಕೆ ಹೋಗಿದ್ದೀನಿ ಅನ್ನೋ ಕಾರಣಕ್ಕೆ ನಾನು ಬೆಳೆದಿರುವಂತಹ ಹಾದಿಯನ್ನು ತುಳಿಬಾರದು ಎಂಬ ಉದ್ದೇಶದಿಂದ ಈಗಲೂ ಕೂಡ ನಾಟಕದಲ್ಲಿ ಅಭಿನಯಿಸುವಂತಹ ಕೆಲಸವನ್ನ ಈ ಒಂದು ವ್ಯಕ್ತಿ ಮಾಡಿಕೊಂಡು ಬರ್ತಾ ಇದ್ರು. ಒಟ್ಟಾರೆಯಾಗಿ ರಾಜು ತಾಳಿಕೋಟೆ ಸರಳ ಜೀವನವನ್ನ ಮಾಡಿ ಕೊನೆಗೂ ತಮ್ಮ ಕೊನೆ ಉಸಿರನ್ನ ಎಳೆದಿದ್ದಾರೆ. ಇತ್ತೀಚೆಗೆ ಹೃದಯಾಘಾತಗಳು ಹೆಚ್ಚಾಗ್ತಾ ಇದ್ದಾವೆ. ಯಾವ ಕಾರಣದಿಂದಾಗಿ ಇಂತಹ ಹೃದಯಾಘಾತ ಹೆಚ್ಚಾಗ್ತಾ ಇದೆಯೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಕಲಾವಿದರಿಗೆ ಹೃದಯಾಘಾತಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಚಿಕ್ಕ ಮಕ್ಕಳಲ್ಲಿಯೂ ಕೂಡ ಹೃದಯಾಘಾತ ಹೆಚ್ಚಾಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ತಜ್ಞರು ಕೂಡ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಹೃದಯಾಘಾತ ಎಂಬುದು ಇತ್ತೀಚೆಗೆ ಯಾರು ಯಾವ ಸಂದರ್ಭದಲ್ಲಿ ಇದ್ರು, ಯಾರು ಯಾವ ಸಂದರ್ಭದಲ್ಲಿ ಯಾರನ್ನ ಬಿಟ್ಟು ಹೋಗ್ತಾರೆ ಅನ್ನೋದು ಕೂಡ ನಿಲುಕದಂತಾಗ್ಬಿಟ್ಟಿದೆ. ಹೃದಯಾಘಾತದ ಬಗ್ಗೆ ಯೋಚನೆ ಮಾಡ್ತಾ ಹೋದ್ರೆ ನಿಜಕ್ಕೂ ಏನಿದೆ ಜೀವನದಲ್ಲಿ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುವಂತಹದ್ದು. ಸೊ ಈಗಿನ ಕಾಲಗಳೇ ಹಾಗಾಗ್ಬಿಟ್ಟಿದೆ. ಎಲ್ಲವೂ ಕೂಡ ಕಲುಷಿತವಾದಂತಹ ಆಹಾರ, ವಿಷಕಾರಿಯಾದಂತಹ ಫುಡ್ಗಳನ್ನು ನಾವು ಸ್ವೀಕಾರ ಮಾಡ್ತಾ ಇದ್ವಿ. ಅದರಿಂದನೂ ಕೂಡ ಈ ರೀತಿಯಾಗಿ ಹೃದಯಾಘಾತವು ಕೂಡ ಹೆಚ್ಚಾಗಬಹುದು ಅನ್ನೋ ಮಾಹಿತಿ ಕೂಡ ವೈದ್ಯರು ನೀಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೃದಯಾಘಾತದಿಂದ ಈಗ ರಾಜು ತಾಳಿಕೋಟೆಯವರಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಚಿರಂಜೀವಿ ಸರ್ಜಾ ಅವರು ಆಗಿರ್ಬೋದು, ಸೊ ಸಾಕಷ್ಟು ಜನ ಕಲಾವಿದರು ಕೂಡ ಹೃದಯಾಘಾತದಿಂದನೇ ಎಲ್ಲರನ್ನೂ ಕೂಡ ಅಗಲಿರ್ತಕ್ಕಂತಹದ್ದು. ಸೊ ಇದನ್ನೆಲ್ಲವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಂಡ್ರೆ ನಿಜಕ್ಕೂ ಒಂದು ನೋವಿನ ಸಂಗತಿ. ಕೇವಲ ಕಲಾವಿದರು ಮಾತ್ರ ಅಲ್ಲದೆ ಸಾಕಷ್ಟು ಜನ ಚಿಕ್ಕ ಮಕ್ಕಳು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿರ್ತಕ್ಕಂಥ ವಿಚಾರಗಳು ಕೂಡ ನಿಮಗೆ ಗೊತ್ತಿದೆ. ಸಾಕಷ್ಟು ಜನ ಯುವಕರು ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು. ಇನ್ನೇನು ಭವಿಷ್ಯಗಳನ್ನು ಕಟ್ಕೋಬೇಕು ಅನ್ನುವಂಥ ವ್ಯಕ್ತಿಗಳು ಕೂಡ ಸಾವಿಗೆ ಈಡಾಗ್ತಾ ಇರುವಂಥದ್ದು ನಿಜಕ್ಕೂ ಇದೊಂದು ನೋವಿನ ಸಂಗತಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದಿಷ್ಟು ಇವರಿಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸಂಕ್ಷಿಪ್ತವಾದ ವಿವರಣೆ. ಇನ್ನು ಹೆಚ್ಚು ಆಡಂಬರದಿಂದ ವಿವರಣೆ ಮಾಡೋದು ಯೋಗ್ಯ ಅಲ್ಲ ಅನ್ನೋ ಕಾರಣದಿಂದಾಗಿ ಸಂಕ್ಷಿಪ್ತವಾಗಿ ಅವರ ಹುಟ್ಟು ಹೇಗಾಯಿತು, ಬೆಳವಣಿಗೆ ಹೇಗಿತ್ತು, ಅವರ ಜೀವನ ಏನೇನೆಲ್ಲ ಸಂಕಷ್ಟಗಳನ್ನು ಎದುರಿಸ್ಕೊಂಡು ಬಂದರು, ಯಾವ ರೀತಿಯಾಗಿ ಯಾವ ರೀತಿಯಾಗಿ ರಂಗಭೂಮಿಗೆ ಆಗಮಿಸಿದ್ರು, ಯಾವ ರೀತಿಯಾಗಿ ಸಿನಿಮಾದಲ್ಲಿ ಅವಕಾಶಗಳು ಗಿಟ್ಟಿಸ್ಕೊಂಡ್ರು, ಈ ಕುರಿತಾಗಿ ಒಂದಿಷ್ಟು ವಿವರವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಥವಾ ಈ ಒಂದು ವ್ಯಕ್ತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ಒಂದು ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.